ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಕತೆ ಕೇಳ್ತೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಹದಿನಾಲ್ಕು. ನನ್ನ ಮನಸ್ಸನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ನನ್ನ ಅಪ್ಪ. ನನ್ನ ಭಾವನೆಗಳಿಗೆ ಬೆಲೆ ಕೊಡುವ ಜೀವ ಅವರು. ನಾನು ಏನು ಹೇಳದೇನೆ ಎಲ್ಲ ಗೊತ್ತಾಗುತ್ತದೆ ಅವರಿಗೆ. ಶಾಲೆಗೆ ಹೋಗಿಲ್ಲ, ಓದಿಲ್ಲ, ಆದರೆ ವಿದ್ಯೆಯ ಮೇಲೆ ಗೌರವ. ಅವರ ಒಂದೊಂದು ಮಾತು ತುಂಬ ಪ್ರೌಢಿಮೆಯಿಂದ ಕೂಡಿದೆ. ನಿಮ್ಮ ತಾಳ್ಮೆ, ಸಹನೆ ನಿಮ್ಮಿಂದ ಕಲಿಯುವುದು ತುಂಬ ಇದೆ ಅಪ್ಪ. ತುಂಬ ಧನ್ಯವಾದಗಳು ನನ್ನನ್ನು ಇಷ್ಟೊಂದು ಅರ್ಥ ಮಾಡಿಕೊಂಡಿದ್ದಕ್ಕೆ ಎಂದು ರೂಮಿನಲ್ಲಿ ಒಬ್ಬಳೇ ಕುಳಿತು ಆಲೋ ಆಲೋಚಿಸುತ್ತಿದ್ದಾಳೆ. ಅಶ್ವಿಕ್ ಮತ್ತು ಅವರ ಅಪ್ಪ ಮನೆಗೆ ಬಂದು ಹೋದ ಮೇಲೆ ಇಡೀ ಮನೆಯೇ ನಿಶ್ ನಿಶ್ಶಬ್ದವಾಗಿದೆ ಎನಿಸುತ್ತಿತ್ತು. ಎಲ್ಲರೂ ಅವರವರ ಕೆಲಸ ಮಾಡುತ್ತಿದ್ದರು. ಯಾರಲ್ಲಿಯೂ ಮಾತಿಲ್ಲ. ಆದರೆ ತುಂಬ ಖುಷಿಯಾಗಿದ್ದಿದ್ದು ಮಾತ್ರ ಕಿರಣ್. ಸದ್ಯಕ್ಕೆ ಮದುವೆ ಮಾತು ಇಲ್ಲವೆಂದು. ಚಿನ್ನು ಎಂದು ರೂಮಿನಲ್ಲಿ ಕುಳಿತಿರುವವಳ ಬಳಿ ಬಂದು ಬೇಜಾರಾಯ್ತಾ ಎಂದರೆ, ಇಲ್ಲ ಅಣ್ಣ, ನಾನೇಕೆ ಬೇಜಾರು ಮಾಡಿಕೊಳ್ಳಲಿ, ಅಪ್ಪ ಆ ರೀತಿ ಮಾತನಾಡಿದ್ದು ತುಂಬ ಖುಷಿಯಾಯಿತು, ಅದನ್ನೇ ಯೋಚಿಸುತ್ತಿದ್ದೆ. ಅಶ್ವಿಕ್ ಯಾವಾಗಲಾದರೂ ನಿನ್ನ ಜೊತೆ ಮಾತಾಡಿದ್ನಾ ಎಂದರೆ ತಕ್ಷಣಕ್ಕೆ ಏನು ಹೇಳಬೇಕು ಎಂದು ತೋಚದೆ ಅಲ್ಲೇ ಬಾಗಿಲಿನಲ್ಲಿ ನಿಂತಿದ್ದ ಕಿರಣ್ ಮೊಗವನ್ನು ನೋಡಿದ ತಕ್ಷಣಕ್ಕೆ ಇಲ್ಲ ಎಂದಳು. ನೀನೇನು ಹೆದರಬೇಡ ಎಂದು ಧೈರ್ಯ ತುಂಬಿದ ತಂಗಿಗೆ. ಸರಿ, ಇವತ್ತು ಎಲ್ಲರೂ ಕೊಳಲೂರು ತೂಗು ಸೇತುವೆ ನೋಡಿಕೊಂಡು ಬರೋಣ ಹೊರಡಿ ಎಂದು ಸೂರ್ಯನೇ ಹೇಳಿದ. ಎಲ್ಲರೂ ಮಧ್ಯಾಹ್ನ ತೂಗು ಸೇತುವೆ ಬಳಿ ಬಂದು ಆ ತುದಿಯಿಂದ ಈ ತುದಿಯ ತನಕ ಓಡಾಡುತ್ತಿದ್ದರು. ಅದೇ ಸಮಯಕ್ಕೆ ಅತಿ ಹೆಚ್ಚು ಮಳೆಯಾಗಿದ್ದರಿಂದ ನಡಿ ನದಿ ತುಂಬಿ ಹರಿಯುತ್ತಿತ್ತು. ಅದನ್ನು ನೋಡಲು ತುಂಬ ಮನೋಹರವಾಗಿತ್ತು. ತುಂಬ ಹೊತ್ತು ಸೇತುವೆ ಮೇಲೆ ನಿಂತು ಆ ದೃಶ್ಯವನ್ನು ಕಣ್ಣು ತುಂಬಿಕೊಂಡವರು ಕೊನೆಗೆ ಅಲ್ಲಿ ಒಂದು ಪಕ್ಕದಲ್ಲಿ ಕಲ್ಲು ಬೆಂಚಿನ ಮೇಲೆ ಕುಳಿತರು ಎಲ್ಲರೂ. ಒಂದೇ ಸಮಯಕ್ಕೆ ಸೂರ್ಯನ ಫೋನಿಗೆ ಕರೆ ಬಂದಿತ್ತು. ಪರದೆಯ ಮೇಲೆ ಹೆಸರು ನೋಡಿ ಹಲೋ ಎಂದು ಐದು ನಿಮಿಷ ಮಾತನಾಡಿ, ಹತ್ತು ನಿಮಿಷ ಇಲ್ಲೇ ಕೂತಿರಿ, ನನ್ನ ಫ್ರೆಂಡ್ ಇಲ್ಲೇ ಪಕ್ಕದಲ್ಲಿ ಇದ್ದಾರೆ, ಮಾತನಾಡಿಸಿ ಬರ್ತೀನಿ ಎಂದು ಹೊರಟರೆ, ಯಾವ ಫ್ರೆಂಡ್ ಅಣ್ಣ, ಇಲ್ಲಿಗೆ ಬರೋಕೆ ಹೇಳು ಎಂದಳು. ಏಕೆಂದರೆ ಅಣ್ಣನ ಫ್ರೆಂಡ್ಸ್ ಎಲ್ಲರೂ ಅವಳಿಗೆ ಗೊತ್ತಿದ್ದರಿಂದ. ಇಲ್ಲಿಗೆ ಆಗಲ್ವಂತೆ, ಊರಿಗೆ ಹೊರಟಿದ್ದಾರೆ, ನಾನೇ ಹೋಗಿ ಮಾತನಾಡಿಸಿ ಬರ್ತೀನಿ ಎಂದು ಹೊರಡುತ್ತಿದ್ದವನನ್ನು ಸೂರ್ಯ, ಹೇಗೆ ಹೋಗ್ತೀಯಾ, ನಾನೇ ಡ್ರಾಪ್ ಮಾಡ್ತೀನಿ ಎಂದು ಕಿರಣ್ ಹೇಳಿದರೆ, ಬೇಡ ಕಿರಣ್, ಇಲ್ಲೇ ಸ್ವಲ್ಪ ದೂರ, ಆಟೋದಲ್ಲಿ ಹೋಗ್ತೀನಿ ಎಂದು ಹೊರಡುತ್ತಾನೆ. ಅಲ್ಲಿಯೇ ಒಂದು ಪುಟ್ಟ ಪಾರ್ಕ್. ಅಲ್ಲಿ ಸೂರ್ಯ ಬರುವ ಹತ್ತು ನಿಮಿಷ ಮೊದಲೇ ಬಂದು ಕುಳಿತಿದ್ದನು ನವೀನ್. ಸೂರ್ಯ ಕಾಲೇಜಿಗೆ ಬಂದು ಮಾತನಾಡಿದ ದಿನ ನವೀನ್ ಸೂರ್ಯನ ಫೋನ್ ನಂಬರ್ ತೆಗೆದುಕೊಂಡಿದ್ದ. ಇವಾಗ ಕಾಲ್ ಮಾಡಿ ಮಾತನಾಡಬೇಕು ಎಂದು ಹೇಳಿದ್ದಾನೆ.
ಅಷ್ಟು ದೂರದಲ್ಲಿ ಸೂರ್ಯ ಬರುವುದನ್ನು ನೋಡಿ ಮೇಲೆದ್ದು ನಿಂತವನು ಒಂದು ಚಂದದ ಮುಗುಳುನಗೆ ನೀಡಿದನು. ಹೇಳಿ ಸರ್, ಏನೋ ಅರ್ಜೆಂಟ್ ಬರ ಹೇಳಿದ್ರಲ್ಲ ಎಂದರೆ, ಸರ್ ಎಲ್ಲ ಬೇಡ, ನವೀನ್ ಎಂದು ಕರೆಯಿರಿ ಸಾಕು ಎಂದರೆ, ಅದು ಹೇಗೆ ಆಗುತ್ತೆ, ಪಾಠ ಹೇಳುವ ಗುರುಗಳು ನೀವು ಎಂದು ನಗುತ್ತಾನೆ. ಪ್ಲೀಸ್ ಸೂರ್ಯ, ನನಗೋಸ್ಕರ ನವೀನ್ ಎಂದು ಕರೆಯಿರಿ ಎಂದು ವಿನಂತಿಸಿದ ರೂಪದಲ್ಲಿ ಹೇಳಿದನು. ಇಷ್ಟೊಂದು ಎಲ್ಲ ಕೇಳಿಕೊಳ್ಳಬೇಡಿ. ಆಯ್ತು, ನಾನು ನವೀನ್ ಎಂದೇ ಕರೆಯುತ್ತೇನೆ. ಏನು ವಿಷಯ ಎಂದರೆ ಎಲ್ಲಿಂದ ಮಾತು ಶುರು ಮಾಡುವುದು ಎಂದು ಪದಗಳಿಗಾಗಿ ಹುಡುಕುತ್ತಿದ್ದನು ನವೀನ್. ಏನೋ ಮಾತನಾಡಬೇಕು ಎಂದು ಹೀಗೆ ಮೌನವಾಗಿದ್ದೀರಾ, ಅದೇನು ಹೇಳಿ ನವೀನ್ ಎಂದು ಮತ್ತೊಮ್ಮೆ ಕೇಳಿದ. ಅದೂ ಎಂದು ರಾಗ ಎಳೆಯುತ್ತಾ ನಾನು ಹೇಳುವ ವಿಷಯದಿಂದ ನನ್ನ ಬಗ್ಗೆ ತಪ್ಪು ತಿಳಿಯಬೇಡಿ. ನನ್ನ ಅಮ್ಮ ಎರಡು ವರ್ಷದಿಂದ ಮದುವೆ ಆಗು ಎಂದು ಒಂದೇ ಸಮ ಹೇಳುತ್ತಿದ್ದಾರೆ. ಆದರೆ ನನ್ನ ಮನಸ್ಸಿಗೆ ಇಷ್ಟವಾಗುವವರು ಸಿಕ್ಕಿರಲಿಲ್ಲ. ಈ ಆರು ತಿಂಗಳಿನಿಂದ ನಿಮ್ಮ ತಂಗಿಯನ್ನು ನೋಡಿ ತುಂಬಾ ಇಷ್ಟಪಟ್ಟಿದ್ದೇನೆ. ಈ ವಿಷಯ ಒಬ್ಬ ಶಿಕ್ಷಕನಾಗಿ ಒಬ್ಬ ವಿದ್ಯಾರ್ಥಿಯ ಬಳಿ ಹೇಳುವುದು ಸಮಂಜಸವಲ್ಲ ಎಂದು ತಿಳಿದು ನಿಮ್ಮ ಬಳಿ ಹೇಳುತ್ತಿದ್ದೇನೆ. ನಿಮಗೆ ಈ ರೀತಿ ಏಕಾಏಕಿ ಬಂದು ಹೇಳುತ್ತಿದ್ದೇನೆ ಎಂದು ತಪ್ಪು ತಿಳಿಯಬೇಡಿ. ಈ ವಿಷಯ ರಶ್ಮಿಗಿಂತ ನಿಮ್ಮ ಬಳಿ ಮಾತನಾಡುವುದು ಉತ್ತಮ ಎನಿಸಿತು, ಅದಕ್ಕೆ ಹೇಳ್ತಿದ್ದೀನಿ ಎಂದು ಒಂದೇ ಉಸಿರಿಗೆ ಎಲ್ಲವನ್ನೂ ಹೇಳಿದ ನವೀನ್. ಈ ವಿಷಯ ಕೇಳಿ ಸೂರ್ಯನಿಗೆ ಏನು ಹೇಳಬೇಕು ಎಂದು ತಿಳಿಯಲಿಲ್ಲ. ಸೂರ್ಯನ ಮೌನವನ್ನು ನೋಡಿದ ನವೀನ್ ಮತ್ತೆ ಮಾತು ಮುಂದುವರೆಸಿ, ನಾನು ಇವಾಗ್ಲೇ ಮದುವೆ ಮಾಡಿಕೊಡಿ ಎಂದು ಕೇಳುತ್ತಿಲ್ಲ. ರಶ್ಮಿ ಓದು ಮುಗಿಯುವವರೆಗೂ ಕಾಯುತ್ತೇನೆ. ನಿಮಗೆ ವಿಷಯ ತಿಳಿದಿರಲಿ ಎಂದು ಹೇಳಿದೆ ಅಷ್ಟೇ. ಇವಾಗ್ಲೇ ನಿಮ್ಮ ನಿರ್ಧಾರ ತಿಳಿಸಿ ಎಂದು ನಾನು ಕೇಳುತ್ತಿಲ್ಲ. ನಿಮ್ಮ ಮನೆಯಲ್ಲಿ ಚರ್ಚಿಸಿ ಕಾಲ್ ಮಾಡಿ ಹೇಳಿದರೆ ಸಾಕು. ಏನಪ್ಪಾ ಇವನು ಹೀಗೆ ಹೇಳ್ತಿದ್ದಾನೆ, ಇವನ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಯೋಚನೆ ಮಾಡುತ್ತಿದ್ದೀರಾ? ನಮ್ಮದು ಚಿತ್ರದುರ್ಗ. ಅಮ್ಮ ಒಬ್ಬರೇ, ಅಪ್ಪ ಇಲ್ಲ. ಊರಲ್ಲಿ ಜಮೀನು ಇದೆ. ನಾನು ಕಷ್ಟಪಟ್ಟು ಓದಿ ಈ ವೃತ್ತಿ ಆಯ್ಕೆ ಮಾಡಿಕೊಂಡಿದ್ದೇನೆ ಎಂದು ಸೂರ್ಯನ ಮುರಿಯದ ಮೌನ ನೋಡಿ ಅವನೇ ಮಾತನಾಡಿದ. ಹೇ ಇಲ್ಲ, ಹಾಗೇನಿಲ್ಲ. ನಾನು ಮನೆಯಲ್ಲಿ ಮಾತನಾಡಿ ನಿಮಗೆ ವಿಷಯ ತಿಳಿಸುತ್ತೇನೆ ಎಂದು ಹೇಳಿ ಹಿಂದೆ ತಿರುಗಿ ಹೊರಡುತ್ತಿದ್ದ ಸೂರ್ಯನನ್ನ ಮತ್ತೊಮ್ಮೆ ತಡೆದು, ಸೂರ್ಯ ಒಂದು ನಿಮಿಷ, ನಿಮ್ಮ ಉತ್ತರ ಪಾಸಿಟಿವ್ ಆಗಿರಲಿ ಎಂದು ಆ ದೇವರಲ್ಲಿ ಬೇಡುತ್ತೇನೆ ಎಂದರೆ ಸೂರ್ಯ ಏನೂ ಹೇಳದೆ ಮುಗುಳುನಕ್ಕು ಆಟೋ ಹತ್ತುತ್ತಾನೆ. ಆಟೋದಲ್ಲಿ ಕುಳಿತವನಿಗೆ ಆವತ್ತು ಚಿನ್ನು ನವೀನ್ ಸರ್ ಅಂದ್ರೆ ಇಷ್ಟ ಎಂದಿದ್ದು ನೆನಪಿಗೆ ಬರುತ್ತೆ. ಅದೇ ನೆನಪಿನಲ್ಲಿ ತೂಗು ಸೇತುವೆಯ ಬಳಿ ಬರುತ್ತಾನೆ. ಗೀತಕ್ಕಾ, ಗೀತಕ್ಕಾ ಎಂದು ಗಂಟಲು ಕಿತ್ತು ಹೋಗುವ ಹಾಗೆ ಚೀರುತ್ತಾ ಗೂಳಿ ಹಾಗೆ ಒಳನುಗ್ಗಿದರು ದಯಾನಂದ್. ಅಡುಗೆ ಮನೆಯಲ್ಲಿದ್ದ ಗೀತಾ ಅವರು ಯಾರು ಎಂದು ಆಚೆ ಬಂದರು. ಗೀತಕ್ಕ, ನನ್ನ ಮಗಳನ್ನು ಯಾರನ್ನು ಕೇಳಿ ಹಳ್ಳಿಗೆ ಕಳುಹಿಸಿದ್ದೀರಾ? ಯಾಕೆ, ನಾನು ಸಾಕಬೇಕಾದರೆ ನಿಮ್ಮನ್ನ ಯಾರನ್ನಾದರೂ ಕೇಳಿದ್ನಾ? ಇಲ್ವಲ್ಲ, ನನಗೆ ಬೇಕಿರುವುದು ಅವಳ ಖುಷಿ ಮಾತ್ರ ಎಂದು ಅಷ್ಟೇ ನೇರ ನೋಟದಿಂದ ಗತ್ತಿನಿಂದ ಹೇಳುತ್ತಾರೆ. ಅವರ ಮಾತು ಬಾಣದಂತೆ ನಾಟಿತು ದಯಾನಂದ್ ಅವರಿಗೆ.
ನಾನು ಹೇಳುತ್ತಿರುವುದೇ ಬೇರೆ. ಗೊತ್ತಿಲ್ಲದೆ ಇರುವ ಊರು, ಜನ ಹೇಗಿರ್ತಾರೋ ಹೇಗೆ ಎಂದು ಅಷ್ಟೆ ಎಂದು ಒಳಗೆ ರೋಷವಿದ್ದರೂ ಮುಖದಲ್ಲಿ ತೋರಿಸದೆ ನಿಧಾನವಾಗಿ ಹೇಳಿದರು ದಯಾನಂದ್. ತೊಂದ್ರೆ ಮಾಡುವವರೆಲ್ಲ ಇಲ್ಲೇ ಇದ್ದೀರಲ್ಲ, ಅಲ್ಲಿ ಇನ್ಯಾವ ತೊಂದರೆ ಇಲ್ಲ ಅವಳಿಗೆ ಗೀತಾ ಅವರು ಹೇಳಿದರೆ, ಗೀತಕ್ಕ ಮಾತು ಎಲ್ಲೆಲ್ಲೋ ಹೋಗ್ತಾ ಇದೆ ಎಂದು ಸಿಟ್ಟಿನಿಂದ ಹೇಳುತ್ತಾರೆ. ಯಾಕೆ ದಯಾನಂದ್, ನಾನು ಹೇಳಿದರಲ್ಲಿ ತಪ್ಪಿದ್ಯಾ? ಕೋಟ್ಯಾಧೀಶ್ವರರ ಒಬ್ಬಳೇ ಮೊಮ್ಮಗಳು, ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಬೇಕಾಗಿರುವವಳು ಈ ರೀತಿ ನನ್ನ ಜೊತೆ ಕಷ್ಟಪಡುತ್ತಿದ್ದಾಳೆ. ಇವಾಗ ಅವಳ ಕಾಳಜಿ ಬಗ್ಗೆ ಜ್ಞಾನ ಬಂತಾ? ಕೂಲಿ ಮಾಡುವವರು ಸಹ ಕರುಳ ಬಳ್ಳಿಗಳನ್ನು ತಾವು ಹಸಿದಿದ್ದರೂ ಹೆತ್ತ ಮಕ್ಕಳಿಗೆ ಮೂರು ಹೊತ್ತು ಊಟ ಹಾಕಿ ಪ್ರೀತಿಯಿಂದ ಸಾಕುತ್ತಾರೆ. ಆದರೆ ನೀವು? ಆ ಮಗುನ ಒಂದೇ ಒಂದು ದಿನಕ್ಕೂ ಪ್ರೀತಿ ಮಾಡಲಿಲ್ಲ. ನಿಮ್ಮ ಪ್ರೀತಿ ಏನಿದ್ರೂ ಅವಳ ಹೆಸರಿನಲ್ಲಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಗೋಸ್ಕರ. ಒಂದು ತಿಳ್ಕೊ ದಯಾನಂದ್, ಜೀವನದಲ್ಲಿ ದುಡ್ಡೇ ಎಲ್ಲ ಎಂದು ನೀನು ನಿನ್ನ ಹೆಂಡತಿ, ಹೋ ಸಾರಿ ಸಾರಿ ನಿನ್ನ ಎರಡನೇ ಹೆಂಡತಿ ತಿಳಿದಿರಬಹುದು. ಆದರೆ ದುಡ್ಡಿನಿಂದ ವಸ್ತುಗಳನ್ನು ಅಷ್ಟೇ ಯಾಕೆ ನಿಮ್ಮಂಥವರು ವ್ಯಕ್ತಿಗಳನ್ನು ಸಹ ಕೊಂಡುಕೊಳ್ಳಬಹುದು. ಆದರೆ ವ್ಯಕ್ತಿತ್ವವನ್ನು ಎಂದಿಗೂ ಕೊಳ್ಳಲಾಗುವುದಿಲ್ಲ. ತಾಯಿ ಇಲ್ಲದೆ ಇರುವ ತಬ್ಬಲಿಯ ಮಗು ಅದು. ತಂದೆಯಾಗಿ ನೀನು ಮಾಡಿದ್ದು ಏನು? ಒಂದು ದಿನಾನೂ ಆ ಮಗುವಿನ ಭಾವನೆಗೆ ಬೆಲೆ ಕೊಡಲಿಲ್ಲ. ಪ್ರೀತಿ ಕಾಳಜಿ ಯಾವುದೂ ಮಾಡ್ಲಿಲ್ಲ. ಅನಾಥೆಯಾಗೇ ಬೆಳೆದಳು ಅವಳು. ಆ ಮಗು ಕಣ್ಣೀರಾಕದೆ ಇರುವ ದಿನಾನೇ ಇಲ್ಲ. ಸ್ನೇಹಿತರ ಜೊತೆ ನಾಲ್ಕು ದಿನ ಖುಷಿಯಾಗಿರಲಿ ಎಂದು ಕಳುಹಿಸಿದರೆ ಇವಾಗ ಅದನ್ನೂ ಪ್ರಶ್ನೆ ಮಾಡುತ್ತಿದ್ದೀಯಾ ಎಂದು ಇಷ್ಟು ದಿನದಿಂದ ತಡೆ ಹಿಡಿದ ರೋಷವನ್ನೆಲ್ಲ ಒಂದೇ ಸರಿಗೆ ಹೊರಹಾಕಿದರು ಗೀತಾ. ನೋಡಿ ಗೀತಕ್ಕ, ಹೀಗೆ ಮಾತನಾಡುವುದು ಸರಿಯಲ್ಲ. ನಾವೇನು ಅವಳನ್ನು ಸಾಕೋಕಾಗಲಿಲ್ಲ ಅಂತ ಹೇಳಿಲ್ವಲ್ಲ, ಅವಳೇ ಬರುವುದಿಲ್ಲ, ನಾವು ಏನು ಮಾಡೋಣ? ನಾನೇನು ಕೆಲಸಕ್ಕೆ ಹೋಗು ಎಂದಿಲ್ವಲ್ಲ, ನಮ್ಮ ಮನೆಯಲ್ಲಿ ಸುಮ್ನೆ ಕೂತ್ರೆ ಸಾಕು, ಅವಳಿಗೆ ಖರ್ಚಿಗೆ ಆಗುವಷ್ಟು ಹಣ ನಾನೇ ಕೊಡ್ತೀನಿ ಎಂದು ಗತ್ತಿನಿಂದ ಹೇಳಿದರು ದಯಾನಂದ್. ಅವಳ ತಾತ ಅಮ್ಮನ ದುಡ್ಡು ಕೊಡಲು ನೀವ್ಯಾರು? ಸ್ವಚ್ಛಂದವಾಗಿ ಹಾರಾಡುವ ಹಕ್ಕಿಯನ್ನು ಬಂಗಾರದ ಪಂಜರದೊಳಗಿಟ್ಟ ಹಾಗೆ. ಪಂಜರ ಬಂಗಾರದ್ದಾದರೇನು, ಕಬ್ಬಿಣದ್ದಾದರೇನು, ಪಂಜರ ಪಂಜರಾನೇ ತಾನೆ. ಖುಷಿಯಾಗಿರುವವಳನ್ನು ಬಂದಿಖಾನೆಯಲ್ಲಿರಲಿ ಎಂದು ಹೇಳ್ತೀಯಾ ಎಂದು ಅಕ್ಷರಶಃ ಕೂಗಿಯೇ ಹೇಳಿದರು. ನೋಡಿ ಅಕ್ಕ, ನಿಮ್ಮ ಜೊತೆ ವಾದ ಮಾಡಲು ಬಂದಿಲ್ಲ. ಅವಳಿಗೆ ಒಂದು ಹುಡುಗನನ್ನು ನೋಡಿದ್ದೀನಿ, ಮದುವೆಯಾಗು ಅಂತ ಹೇಳಿ. ಅವಳು ಬಂದ ಮೇಲೆ ಹುಡುಗನನ್ನು ಕರೆದುಕೊಂಡು ಬರುತ್ತೇನೆ ಎಂದರೆ ಗೀತಾ ಅವರು ನಕ್ಕು, ಅನ್ಕೊಂಡೆ ಈ ದಯಾನಂದ್ಗೆ ಮಗಳ ಮೇಲೆ ಇವಾಗ ಪ್ರೀತಿ ಬಂದಿದೆ ಎಂದು, ಅದು ಸುಳ್ಳು, ಲಾಭ ಇಲ್ಲದೇನೆ ಏನೂ ಮಾಡಲ್ಲ ಎಂದು ಮತ್ತೊಮ್ಮೆ ಪ್ರೂವ್ ಮಾಡಿದೆ. ಮದುವೆ ಬಗ್ಗೆ ಅವಳಿಗೆ ಹೇಳಲು ನಾನ್ಯಾರು? ನೀನೇ ನಿನ್ನ ಮಗಳ ಜೊತೆ ಮಾತನಾಡು ಎಂದರೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಹೇಳಿದ ಹುಡುಗನನ್ನು ಅವಳು ಮದುವೆ ಆಗಬೇಕು ಅಷ್ಟೆ ಎಂದು ಬಿರುಸಿನಿಂದ ಹೊರಟರು ದಯಾನಂದ್.
ರಾತ್ರಿ ವೇಳೆ ತೂಗು ಸೇತುವೆ ಜೊತೆಗೆ ಅಲ್ಲೇ ಇದ್ದ ಸಣ್ಣ ಪುಟ್ಟ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿಕೊಂಡು ಮನೆಗೆ ಬಂದು ಊಟ ಮಾಡಿ ಎಲ್ಲರೂ ರೂಮು ಸೇರಿ ಮಾತಿನಲ್ಲಿ ಮುಳುಗಿದರೆ ಸೂರ್ಯ ಮಾತ್ರ ಹೊರಗಡೆ ನಿಂತು ಆಕಾಶವನ್ನೇ ದಿಟ್ಟಿಸುತ್ತಾ ಮಧ್ಯಾಹ್ನ ನವೀನ್ ಹೇಳಿದ ವಿಚಾರವನ್ನು ಯೋಚನೆ ಮಾಡುತ್ತಿರುತ್ತಾನೆ. ಅಣ್ಣ ಎಲ್ ಹೋದ ಎಂದು ಹುಡುಕುತ್ತಾ ಬಂದ ತಂಗಿಗೆ ನಕ್ಷತ್ರಗಳನ್ನು ನೋಡುತ್ತಿದ್ದ ಅಣ್ಣ ಕಾಣಿಸುತ್ತಾನೆ. ಬಳಿಗೆ ಹೋಗಿ ಅಣ್ಣ ಏನು ಯೋಚನೆ ಮಾಡುತ್ತಿದ್ದೀಯಾ, ಓ ನಕ್ಷತ್ರ ಎಣಿಸುತ್ತಿದ್ದೀಯಾ, ಎಷ್ಟಿದ್ದಾವೆ ಗೊತ್ತಾಯ್ತಾ ಎಂದು ತಮಾಷೆ ಮಾಡುತ್ತಾಳೆ. ತಮಾಷೆ ಮಾಡಬೇಡ ಸುಮ್ನೆ ಇರು ಚಿನ್ನು ಎಂದು ನಗುತ್ತಾನೆ. ಮಧ್ಯಾಹ್ನ ಎಲ್ಲೋಗಿದ್ದೆ ಅಣ್ಣ? ಎಲ್ಲರೂ ಇದ್ರಲ್ಲ ಅದಿಕ್ಕೆ ಕೇಳಲಿಲ್ಲ ಸುಮ್ಮನಾದೆ, ಹೇಳು ಎಲ್ಲೋಗಿದ್ದೆ ಎಂದು ಪ್ರಶ್ನೆ ಮಾಡುತ್ತಾಳೆ. ಮಧ್ಯಾಹ್ನ ನವೀನ್ ಫೋನ್ ಮಾಡಿದ್ದು ಅವನು ಮಾತನಾಡಿದ ವಿಷಯ ಎಲ್ಲವನ್ನು ತಂಗಿಗೆ ಹೇಳಿ ಅವಳನ್ನು ಸುಮ್ಮನೆ ನೋಡುತ್ತಾ ನಿಲ್ಲುತ್ತಾನೆ. ಆಶ್ಚರ್ಯದಿಂದ ಅದಕ್ಕೆ ನೀನು ಏನು ಹೇಳಿದೆ ಎಂದು ಕೇಳುತ್ತಾಳೆ. ಅವತ್ತು ನೀನು ನವೀನ್ ಸರ್ ಅಂದ್ರೆ ಇಷ್ಟ ಎಂದಲ್ಲ ಅದಕ್ಕೆ ನಾನು ಏನೂ ಹೇಳಲಿಲ್ಲ ಸುಮ್ನೆ ಬಂದೆ ಎಂದರೆ. ಹೌದು ಅಣ್ಣ, ನನಗೆ ನವೀನ್ ಸರ್ ಅಂದ್ರೆ ಇಷ್ಟ ಅವಳ ಈ ಮಾತಿಗೆ ಆಶ್ಚರ್ಯ ಪಡುವ ಸರದಿ ಸೂರ್ಯನದು. ಮುಂದುವರಿಯುವುದು.